I know ಈ ವಿಡಿಯೋಗಳೆಲ್ಲ ತುಂಬ ಲೇಟಾಗಿ ಬರ್ತಿದೆ, ಗೊತ್ತು, ಏನು ಮಾಡೋಕ್ಕಾಗಲ್ಲ. ಎಡಿಟ್ ಮಾಡೋದೊಂದು ದೊಡ್ಡ ರೋದನೆ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಲೇಟಾಗಿ ಬರ್ತಾಯಿದೆ. ಹಾಗೆ ಕೆಲಸಗಳು ಇರ್ತವೆ, ಹುಷಾರಿರಲ್ಲ, ಅದು ಇದು ಮನೆ ಅಂದಮೇಲೆ ಪ್ರತಿಯೊಂದು ಇರುತ್ತಲ್ವ. ಸೊ ಅದಕ್ಕೋಸ್ಕರ ಸ್ವಲ್ಪ ಲೇಟಾಗೇ ಬರ್ತಿದೆ. ಎಲ್ಲ ಹೇಳ್ತಾರೆ ಲೇಟಾಗಿ ವೀಡಿಯೋಸ್ ಅಪ್ಲೋಡ್ ಮಾಡ್ತೀಯಾ, ಲೇಟಾಗಿ ವೀಡಿಯೋಸ್ ಅಪ್ಲೋಡ್ ಮಾಡ್ತೀಯಾ ಅಂತ. ಬಟ್ ಏನೂ ಮಾಡೋಕ್ಕಾಗಲ್ಲ, ನನಗೆ ಯಾವಾಗ ಟೈಮ್ ಸಿಕ್ತೋ ನಾನು ಆವಾಗ ಎಡಿಟ್ ಮಾಡಿ ಹಾಕ್ತೀನಿ ಅಷ್ಟೇ.
ಈ ಪಿಂಕಿ ಬುಲಿ ಒಬ್ಬ. ಹ್ಞೂ ಅಲ್ಲಿ ಚಿಮ್ಮಯ್ಯನ ಹತ್ರ ಬರ್ರಿ, ತಗೋ ಚಿಂಟು, ವೀಡಿಯೋ ಮಾಡ್ಕೊ, ಹಂಗೆ ಫೋಟೋ.
ಸರಿ, ಕುಂಕುಮ ಇಡು ಫಸ್ಟ್. ಈ ಬೆರಳಲ್ಲಿ ಕುಂಕುಮ ನೀಟಾಗಿರ್ಬೇಕು ಸಣ್ಣ. ಹಾಂ,
ಅವಳೇ ಸರಿ ಕಣ.
ಯಾವ್ದು ಕೊಡ್ತೀಯ ಹೇಳು? ಆ ಬಲ್ಲ ಇದೆ. ಹಾಂ, ಕೊಟ್ಟು ಈ ತಿರ್ಗಿಸ್ಕೊಟ್ಟು. ಹಾಂ, ದೃಷ್ಟಿ ಆಗ್ಬಾರ್ದು ಅಂತ ಚಿನ್ಮಯಿಗೆ.
ಚಿನ್ಮಯಿ.
ಏ ಸುಮ್ಮನಿರಪ್ಪ, ನಾವು ವಿಡಿಯೋ ಮಾಡ್ಕೋತೀವಿ. ಡಿಸ್ಟರ್ಬೆನ್ಸ್ ಕಟ್ಟುತ್ತಿದ್ದಪ್ಪ ನೀಟಾಗಿ. ಅವ್ವ, ಒಂದು ನಿಮಿಷ ತಡೆಯವ. ಹ್ಞೂ ಹ್ಞೂ ಅಡುಗೆ ಮನೆ ಇದೆಲ್ಲ ಕಾಣಿಸ್ತೈತೆ. ಕಟ್ಟ ಇಟ್ಕೊ, ಹಂಗೆ ಹಂಗೆ ನೋಡು, ಹಿಂಗೆ ಎರಡು ಕೈಲಿ ಇಟ್ಕೋ.
ಹಂಗೆ ಇಟ್ಕೊಂಡೆ. ಕುಡಿಯೋ, ಈ ಕಡೆ ಬಾ.
ಈ ಕಡೆ ಬಾ ಗುಡಿಯ.
ನಗಡ್ರಿ. ಹಾ,
ಹಂಗೆ ಫೋಟೋ ಕ್ಲಿಕ್ ಮಾಡ್ದಾ? ತಗೋ, ತಿನ್ಸೋಣ. ಹ್ಞೂ, ತಲೆ ಚಿನ್ಮಯಿ, ನೀನು ಒಂಚೂರು ತಿನ್ಸು.
ಅಕ್ಷತೆ.
ಹಾಕ್ತೀನಿ ತಿನ್ಸಿದ್ಮೇಲೆ.
ಹಾ,
ಹ್ಞೂ, ಮೂರು ಸಲ ಹಾಕು ತಲೆ ಮೇಲೆ.
ನಿಧಾನ ಸಾಕು, ನಿಧಾನಕ್ಕೆ.
ಹಾಂ ಹಾಂ ಹಾಂ, ಬಾ.
ಹಾ,
ಹ್ಞೂ, ಹಾಕ್ಬಿಡು ಅದನ್ನ.
ಕಾಲಿಗೆ ಬೀಳು ಅಣ್ಣಗೆ.
ನನ್ನ ಮಕ್ಕಳು ಇಬ್ಬರು ಕೂಡ ಪ್ರತಿ ವರ್ಷ ಅವ್ರು ಹುಟ್ಟಾಗಿಂದನೂ ಕೂಡ ಅವ್ರ ಅಣ್ಣಂಗೆ ರಾಖಿ ಕಟ್ಟಿದ್ದಾರೆ, ಯಾವ ವರ್ಷವೂ ಕೂಡ ಮಿಸ್ ಮಾಡಿಲ್ಲ.
ಹ್ಞೂ ಹಾಕಿ ಹ್ಞೂ ಇಟ್ಕೋ ಗೋಗ.
ಹಾಗೆ ನನ್ನ ಮಕ್ಕಳು ಇಬ್ಬರು ಅವ್ರಿಗವರೇ ರಾಖಿ ಕಟ್ಕೊತಾರೆ. Because ಅಕ್ಕ ತಂಗಿರಾದ್ರೇನು ಅವ್ರಿಗೆ ಅವರೇ ರಕ್ಷೆ ಕೊಟ್ಕೋಬೇಕಲ್ವ. ಸೊ ಅವು ಇಬ್ಬರು ಒಬ್ರನ್ನೊಬ್ರು ತುಂಬ ಪ್ರೀತಿ ಮಾಡ್ತಾರೆ.
ಹ್ಞೂ ಗಂಟಾಕೊಂಡು.
ಸೊ ಅವರು ಅಷ್ಟೇ ಹುಟ್ದಾಗಿಂದ ಒಬ್ರಿಗೊಬ್ರಿಗೆ ರಾಖಿ ಕಟ್ಸೋದನ್ನ ರೂಢಿ ಮಾಡಿದ್ದೀನಿ ನಾನು.
ಹ್ಞೂ ಹೂವು ಬರುತ್ತೆ.
ಸೊ ಅದನ್ನೇ ಪಾಲಿಸ್ಕೊಂಬರ್ತಾ ಇದ್ದೀವಿ ಅಷ್ಟೇ.
ಹಾಕು. ಹ್ಞೂ ತಡಿಯಮ್ಮ. ಹ್ಞೂ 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 ಬಿಡು, ನೆಕ್ಸ್ಟ್ ಹಾಕ್ತೀನಿ ನಾನು. ಹ್ಞೂ ಸರ್, ಸ್ವೀಟ್ ತಿನ್ಸು.
ನೆಕ್ಸ್ಟ್ ನಾವು ಇವ್ರು.
ಹ್ಞೂ ಸರಿ, ಮಾಮ ತಿನ್ನಿಸ್ತೆ ಅಣ್ಣ.
ಮಾಮ ಏನಕ್ಕಪ್ಪ?
ಹ್ಞೂ ಹಿಂಗೆ ಮೂರು ಸಲ ಹಾಕು ತಲೆ ಮೇಲೆ.
One two three.
ಹ್ಞೂ ಕಾಲಿಗೆ ಬಿಡು.
ಹ್ಞೂ ಹ್ಞೂ ಹಂಗೆ ಹಾಂ ಹಂಗೆ ಕಟ್ಟು. ಹಾಂ, ನೀಟಾಗಿ ಕಟ್ಟಮ್ಮ. ಹ್ಞೂ ಬಿಡು, ಸ್ವೀಟ್ ತಿನ್ಸು. ಕೂತ್ಕೋ ಗುಡಿಯಾ, ನೀನು ಹಾಕು. ಹ್ಞೂ, ಮೂರು ಸಲ ಹಾಕು ನೀನು. ಹ್ಞೂ, ಇದ ನೀ ದುಡ್ಡು ಕೊಡ್ರಿ ಇವ್ರಿಗೆ ಒಬ್ರಿಗೊಬ್ರಿಗೆ. ಕೂತ್ಕೋ. ಅದೇ ಕೊಡ್ಬೇಡ, ಬೇರೆ ತಕ್ಕೊಡು. ಇದು ಕುಂಕುಮ ಇಡಿ ಇದ್ರಲ್ಲಿಂದ. ಹ್ಞೂ, ಅದು ನಿನಗೆ ವಾಪಸ್ ಕೊಡ್ತಾರೆ, ಕೊಡು. ಹಾಂ, ಕಟ್ಟು. ಸರಿ, ಹಾಂ ಹಾಂ ಕಟ್ಟು. ಹ್ಞೂ, ಅದ್ರಲ್ಲಿ ಏನೈತೆ? ಈಗ ಗಂಡಿರಿಲ್ದಲ್ಲೇ ಇರೋರು ಅಕ್ಕ ತಂಗಿರು ಅಕ್ಕ ತಂಗಿರು ತಾನೆ? ಅವ್ರಿಗೆ ಅವರೇ ರಕ್ಷೆ ಕೊಟ್ಕೋಬೇಕು ತಾನೆ? ಮತ್ತೆ ಹ್ಮ್, ತಡಿ, ಸ್ವೀಟ್ ಕೊಡ್ತೀನಿ. ಕೊಡ್ರಿ ಅಪ್ಪ ರೀ, ಹೋಗ್ರಿ ನೀವು. ಕೊಡು ಅದೇ ನೂರು ರೂಪಾಯಿನ. ನೀನು ತಿನ್ನು. ಹ್ಞೂ, ಅಕ್ಕ ಮೂರು ಸಲ ಹಾಕು. ಹ್ಞೂ, ತಳ್ಳಿ. ನೀನು ಅಕ್ಕಂಗೆ ಕೊಡು, ಅಕ್ಕ ನಿನಗೆ ಕೊಡ್ತಾಳೆ. ಹಾಂ ಹಾಂ, thank you. ಹಾಂ.
ಕೂತ್ಕೊಳ್ರಿ, ಅಣ್ಣಂಗೆ ಕೂರಕ್ ಬಿಡಲಿ. ನೀನ್ ಎದಳಪ್ಪ. ಹಾಂ, ಕೂತ್ಕೊಳ್ರಿ ಇಲ್ಲಿ. ರಾಖಿ ಹಿಡೀರಿ, ಹಂಗೆ ಇಟ್ಕೊಳ್ರಿ. ಇಲ್ಲಿ ನೋಡ್ರಿ.
ಗಂಟೆ ಸಾಕ್ಬಿಡು ಬಾ.
ಏ ಹೊರಗೈತದು. ಏ ಹೊಡಿಬೇಡ. ಏ ಚೆನ್ನಾಗಿ ಸುಮ್ನಿದೆ, ನಾನು ಹೊಡಿಯಂಗಿಲ್ಲ.
I think ನಮ್ಮ ಥರ ರಕ್ಷಾಬಂಧನ ಸೆಲೆಬ್ರೇಟ್ ಮಾಡೋರು ಯಾರೂ ಇಲ್ಲ ಅನ್ಕೊತೀನಿ. ಮೇ ಬಿ ತುಂಬ ಫನ್ನಿ ಫನ್ನಿಯಾಗಿ ನಾವು ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಂಡ್ ಗಂಟೆ ಎಲ್ಲ ಹೊಡ್ಕೊಂಡು ಸಖತ್ ಅಂದರೆ ಸಖತ್ ಫನ್ನಿಯಾಗಿತ್ತು. ನಾನು ಫುಲ್ಲು ಕ್ಯಾಪ್ಚರ್ ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಕ್ಯಾಪ್ಚರ್ ಮಾಡಿರೋದಷ್ಟೇ. ಸಖತ್ ಎಂಜಾಯ್ ಮಾಡಿದ್ದೀವಿ ರಾಖಿ ಕಟ್ಬೇಕಾದ್ರೆ ಎಲ್ಲರೂ. ಮೇ ಬಿ ನಾವು ಲೈಕ್ ಈ ಮೆಂಟಲ್ ಡಿಸಾರ್ಡರ್ ಇರ್ತಾರಲ್ಲ, ಆ ಥರ ಇರ್ತೀವಿ, ಅವ್ರಿಗಿಂತ ಹೆಚ್ಚಾಗಿ ಆಡ್ತಾ ಇರ್ತೀವಿ. ಎಲ್ಲೂ ಕೂಡ ನಾವು ಸೈಲೆಂಟಾಗಿರಲ್ಲ. ನಮ್ಮ ಫ್ಯಾಮಿಲಿಯವರು ಎಲ್ಲ ಕಡೆಯೂ ಗಲಾಟೆ ಮಾಡೋದು, ಕಿರ್ಚಾಡೋದು, ನಗಾಡೋದು ಬರೀ ಇದೇ ಇರುತ್ತೆ. ಎಲ್ಲೂ ಸೀರಿಯಸ್ ಆಗಿರಲ್ಲ ನಾವು. ತುಂಬ ಎಂಜಾಯ್ ಮಾಡ್ತೀವಿ ಎಲ್ಲ ಸೇರಿಕೊಂಡಾಗ ನಾವು.
ಸೈಡ್ ಬರುತ್ತೆ, ಸೈಡ್ ಬರುತ್ತೆ. ಟಿವಿ ಆಫ್ ಮಾಡು. ಟಿವಿದೇನೋ ಆಗಲ್ವಾ?
ಲಾಸ್ಟಿಗೆ ಕೊಡುವಂತ ಲಾಸ್ಟಿಗೆ ಕೊಡುವಂತ
ಎಪಿಕ್ಕು ಅಕ್ಷತೆ ಕಾಲು ಉಳ್ಕೊಂಡೈತಾರೆ. ಏಯ್
ಅಲ್ಲಿ ಇರ್ತಾರ, ಕೈ ಕೊಡ್ಬೇಕು.
ಗಾನು ನಿಂಗೊಡು.
ಟಿವಿ ಯಾಕೆ ಮಾಡಿದ್ದು?
ಅಯ್ಯೋ ಗಂಟೆ ನೋಡು. ನೀನ್ ಬೀಳು
ಕೈ ಕೊಡ ಯಾತಕ್ದೀಗ.
ನೀನ್ ಬೀಳ್ಬೇಕು ರೀ. ಮಾಮ ಕಾಲಿಗೆ ಬೀಳ್ ಮಾಮ. ನೀನ್ ಬೀಳ್ಬೇಕು ರೀ.
ಏಯ್ ಹೋಗಲಿ.
ಆ ಬೀಳ್ಬೇಕು. ಮಾಮ
ಅದೇ.
ಕಾಲಿಗೆ ಬೀಳ್ಬೇಕು. ಮಾಮ ಕಿಟ್ಕೆಟ್ ಅಲ್ಲಿದ್ದಲ್ವಾ
ಹಿಂಗೆಲ್ಲ ಹೇಳಿದ್ರೆ ನಾವು ಏನೇನು
ಹ್ಮ್ ನಾನು ತಂದಿದ್ದದು.
ಹ್ಮ್, ಇದು ನಮ್ದೇ.
ಹ್ಮ್ ಮತ್ತಲ್ಲ ಮತ್ತೆ ಅವಳು ಅಂದಳು ಅದಕ್ಕೆ.
ಅಮ್ಮ?
ಇದ್ರಲ್ಲೇ ಐತೆ.
ಏ ಮಾಮ, ಏ ಏ
ಏಯ್ ಎರಡು ಎರಡು ತಂದಿದ್ದು ನಾನು.
ಪಚ್ಚಿ ಪಚ್ಚಿ
ಏ
ಅಮ್ಮ ಕವರ
ಇದು ಸಾವಿರದ ಇನ್ನೂರ ಎಪ್ಪತ್ತು.
ನೀಟಾಗಿ.
ಕಿತ್ಕೊಟ್ಟಿಲ್ಲ.
ಹ್ಮ್ ಅದು ಆರ್ಡರ್ ಮಾಡಿದ್ರೆ ಐವತ್ತು ರೂಪಾಯಿ ಜಾಸ್ತಿ ತಗೊಳ್ತಾರೆ ನಮಗೆ.
ಏ ಸಾಕು, ಇಡೋಗು ಇಡೋಗು.
ಸರಿ ಬಿಡೋದು.
ನಮ್ಮ ಮನೆಯವರೇ ದೇವ್ರು, ಗಂಟೆ ಎಲ್ಲ ಹೊಡಿಬೇಡ.
ಇದು ಸಾವಿರದ ನಾನ್ನೂರ ಎಪ್ಪತ್ತೈದು ಎಪ್ಪತ್ತೈದು ಹೇಳಿದ್ರು. ಡಿಸ್ಕೌಂಟ್ ಹೋಗಿ ಅಷ್ಟೇ.
ಚಿನ್ನ ಇತ್ತು ಕೊಡು.
ಪರ್ಸೆಂಟೇಜ್ ಹೇಳ್ತಾರೆ ಅಷ್ಟೇ.
ಅದಕ್ಕೆ ನಾನು ನಿನ್ನ ಹತ್ರ ಫೋನ್ ಮಾಡಿ ಕೇಳ್ಕೊಂಡು ತಗೊಂಡೆ.
ಸಾವಿರದ ಸಾವಿರದ ಇನ್ನೂರು ರೂಪಾಯಿ ಆಯ್ತಾ ಅಂದ್ರೆ ತಗೊಂಡು ಸಾವಿರದ ಇನ್ನೂರ ಎಪ್ಪತ್ತಾ ಆನ್ಲೈನ್ ತಗೊಂಡ್ರೆ ಐವತ್ತು ರೂಪಾಯಿ ಜಾಸ್ತಿ
ಏ ನೀನ್ ಹೊಡಿತಿದ್ಯಾ?
ಅಕ್ಷತೆ ಹಾಕೋದು.
ಬರುತ್ತಲ್ಲ ನಿಮಗೆ.
ನಿಧಾನ ಗಾಬರಿ ಸುತ್ತಬಿಟ್ಲು ಒಂದೇ ರೌಂಡಿಗೆ.
ಏನ್ ಬೇಡ ತಗೊಳ್ರಿ. ಇಲ್ಲ ಇಲ್ಲ, ಏನ್ ಬೇಡ, ಸ್ವೀಟ್ ತಗೊಳ್ರಿ. ತಾಳ್ರಿ, ಎಲ್ಲ
ಏ
ತಡೀರಿ,
ತಿನ್ನಿಸ್ಬೇಕು.
ತಿನ್ಸೆ.
ಅಯ್ಯೋ ಬೇಡ ನಂಗೆ ಬೇಡ, ಐನೂರು ರೂಪಾಯಿ ಇಡ್ರಿ ಸಾಕು.
ಚಾಕ್ಲೇಟ್ ತಡೀರಿ ತಡೀರಿ, ಕೊಡ್ತಾರೆ.
ಏ ಅತ್ತೆ ತಿನ್ಸೆ.
ತಿನ್ಸತೆ, ತಿನ್ನಿಸ್ರಿ ನೀನು ನಾಚ್ಕ.
ಚಾಕ್ಲೇಟ್ ಐತೆ, ಇನ್ನೊಂದು ಕೊಟ್ಬಿಡ್ರಿ ಅವ್ರಿಗೆ. ಎರಡು ಚಾಕ್ಲೇಟ್ ತಂದಿದ್ದೆ ಹುಡುಗರಿಗೆ ತಿನ್ಕೊಳಕ್ಕೆ ಅಂತ.
ಸರಿ, ನಾವು ಐದ್ ಜನ.
ಪೂರ್ಣಿಮಾ.
ನಿನಗೆ ಯಾಕೆ ಕಟ್ತಾವಳೆ?
ಅಮ್ಮ ಆಗ್ಬೇಕು,
ನಮ್ಮ ಅಕ್ಕ.
ಅಮ್ಮ ಆಗ್ಬೇಕು. ಅದೇನ್ ಕಟ್ತಾರೆ
ಏ ಒಂಚೂರು ಕೊಡಿಲ್ಲಪ್ಪ, ಒಂಚೂರು ಸ್ವಲ್ಪ ಕೊಡಪ್ಪ. ನಿನ್ನ ಹೆಂಡತಿ ಮಗ ಕ್ಲೀನಾಗಿ ತಗೋ,
ಗಾಯ್ಸ್? ಇವ್ರು ಹುಚ್ಚರಾಗ್ಬಿಟ್ಟಿದ್ದಾರೆ. ಅಮ್ಮ ಮಗಳಾಗ್ಬೇಕು, ರಾಖಿ ಕಟ್ಬಿಟ್ಟು ಅಕ್ಕ ತಂಗಿ ಸಂಬಂಧ ಮಾಡ್ಕೊಂಡ್ಬಿಟ್ರು.
ನಾಳೆ ಮದ್ವೆ.
ಕ್ಲೀನಾಗಿ ತಗೊಬಿಡು ಮಗ.
ನಾಳೆ ಮದ್ವೆ ಆಯ್ತು.
ಮಾಮ ಇವ್ರು ಏನ್ ಮಿಂಚಿ
ಖುಷಿ ಕಣೆ,
ನನಗೆ ಕೇಳಿದ್ರೆ ನಿನಗೆ ಇಷ್ಟ ಆಶ್ಚರ್ಯ, ನನಗೆ ಹೆಂಗಾಗಬೇಕು?
ಖುಷಿ.
ಹ್ಯಾಪಿ ರಕ್ಷಾ ಬಂಧನ್.
ನಿಮ್ಮ ಅಕ್ಕನೇ ಮೈತ್ರಿ ಅಲ್ವಾ
ಇವಳು ಹೇಳ್ತಿರೋದು ನಾನು. ನಿನಗೆ ಮೌನ್ ಕಂಡ್ರೆ ಭಯ, ನನಗೆ ಇವಳು ಕಂಡ್ರೆ ಭಯ.
ನಮ್ಮನ್ನ ಸ್ವೀಟ್ ತಿನ್ನಿಸ್ತು. ಹ್ಯಾಪಿ ರಕ್ಷಾಬಂಧನ.
ಇವಳು ಅವಳ ಅಕ್ಕ, ಇವಳು ತಮ್ಮ, ಮಾಮ ತಮ್ಮ
ತಂಗಿ.
ಬೇಡ.
ಅಲ್ಲ,
ತಮ್ಮ ಮಾಮ.
ಇಟ್ಲು ಬಾರೆ.
ನೀನು ಮಾಮ ಅಕ್ಕ ತಂಗಿನ ಅಣ್ಣ ತಂಗಿನ?
ಅವ್ರು ಬೇರೆ, ನಂಗೆ
ನಾನು ಮಾಮ ಅಲ್ಲ, ಅವರಿಬ್ರು.
ಮಾಮ ಅತ್ತೆಗೆ ಆಟಾಡ್ಸು.
ನಾನೇ ಹೊಡ್ತೀನಿ.
ನಡಿ ಡೀಲ್ ಡೀಲ್.
ಕಾಲ್ ಬಗ್ಗೆ ಕಾಲ್ ಬಗ್ಗೆ ಮತ್ತೆ ಕಾಲ್ ಬಗ್ಗೆ.
ಇಲ್ಲ, ಅದಲ್ಲ, ರಾಖಿ ಕಟ್ಟಿ.
ಕೊಡ್ತೀನಿ ಅಂದಿದ್ದು. ರಾಖಿ ಹಬ್ಬದ ಕಲೆಕ್ಷನ್ ಕೊಡು ಅಂತ.
ಅಲ್ಲ, ಕಾಲು ಮುಟ್ಟೆ.
ಕಾಲ್ ಮುಗ್ಸು, ಕಾಲ್ ಮುಗ್ಸು.
ಮಾಮ ಕಾಲಿಗೆ ಬೀಳಿಸ್ಕೊ.
ಕೊಡ್ತೀನಿ.
ಮಾಮ ಕಾಲಿಗೆ ಬೀಳಿಸ್ಕೊ ಬೇಗ.
ಏ ಬಿಡ ಬಿಡ ಬಿಡ, ಬಾಯಿಗೆ ಹಾಕ್ತೀನಿ ಬಿಡು.
ಅದೇ
ಬೇಡ ಬೇಡ, ಆ ಮಾಡ್ಬೇಡ, ಆ ಮಾಡ್ಬೇಡ, ಬಾ ಈ ಕಡೆ.
ಮಾಮ ಕಾಲಿಗೆ ಬೀಳಿಸ್ಕೊ.
ಓಯ್ ಒಳ
ಖಾಲಿ ಬಿಳಿಲ್ಲ ಹಾಕ್ತೀವಿ.
ಚಿನ್ಮಯ್ ಒಂದೇ ಲೈನ್.
ಏಕೆ ಬಿಡೈದ್ರೆ ಏನ್ ಮಾಡ್ತೀಯ?
ಅದು ಒತ್ತಾಡ್ತೈತ್ ಕಣ್ರಿ.
ನಾನು ಹೇಳ್ದೆ ಖಾಲಿ ಬಿಡು ಅಂತ, ಬಿಡು.
ಮತ್ತೆ
ಹೆಂಗಿಲ್ಲ ಹಿಂಗೆ.
ತಗೊಳ್ಳ ಕ್ಲೀನಾಗ ಬಗ್ಸು. ಅಯ್ಯೋ, ಉಳ್ಳ ಹಾಕ್ತೀನಿ ಕಾಲಿಗೆ.
ಅಡಿ ಚಪ್ಪಾಳೆ.
ನಿನ್ನೆನೆ.
ಆಮೇಲೆ ಕೊಡ್ತೀಯಲ್ವ?
ಓ ಆಯ್ತು.
ಅಲ್ಲ ಅಲ್ಲ, ಅಲ್ಲಿ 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 ಅತ್ತೆಗೆ ಎದುರಿಸ್ ಮಾಮ.
ಆಯ್ತು, ಹಂಗೆ ಬಿಡ್ರಿ.
ಮಾಮ ಈಸ್ಕೊಂಡ್ಬಿಡ್ತಾನೆ ಎಸೆಯೋದು.
ಡೌಟ್ ಇಬ್ರು ಡೌಟ್ ಪಡ್ತಾವ್ರೆ. ಏನು
ಓ ಆಯ್ತು, ಕೊಡ್ತೀನಿ.
ಏನಾಯ್ತು? ಏನೋ ಸಾಕ್ಷಿ ಬೇಕಲ್ಲ.
ಮಾಮ ಈಸ್ ಈಸ್ಕೊಂಬಿಟ್ ಕ ಈಸ್.
ಏಯ್ ಬೇಡ, ಅವ್ರ ಅಣ್ಣನ ಮೇಲೆ ಆಡ ಮಾಡು ಬಗ್ಗೆ. ಹಣ ಮಾಡು. ಶ್ಶ್, ಅಣ್ಣನ ಮೇಲೆ ಹಣ ಮಾಡು, ಹಣ ಬಗ್ಗೆ.
ಏ ಅದೇನಿಲ್ಲ. ಅದೇನಿಲ್ಲ. ಅದೇನು?
ಚಿಕನ್ ಇಲ್ಲ, ಬರಲ್ಲ.
ಹಾ ಬರ್ರಿ, ಯಾರು ಫಸ್ಟ್ ಬರ್ತೀರಾ ನೋಡ್ತೀನಿ. ಓ ಬಾ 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 ಬಂದ್ಬಿಟ್ರು. ಅಮ್ಮ ಬಾಯ್ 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 ಬಾಯ್. ರತ್ನಮ್ಮ ಬಾಯ್, ಚೆನ್ನಮ್ಮ ಬಾಯ್, ಎಲ್ರಿಗೂ ಬಾಯ್ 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 ಬಾಯ್. ಪರ್ಸು ಒಳಗೈತಾ? ಹಾ ಹ್ಞೂ ಗಂಟೆ. ಹಾ ಬಾಯ್. ಹಾ ಬಾಯ್ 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 ಬಾಯ್. ಏ ಹೋಗಿ ಹಿಂದೆ, ಹೋಗಿ ಹಿಂದೆ, ನನ್ನ ಜಾಗ ಬಿಡೆ, ನನ್ನ ಜಾಗ ಬಿಡೆ. ಓಹೋ
ವಾಣಿ ವಾಣಿ
ಅಲ್ಲಿ ಅಲ್ಲಿ ಶಾಮಿಯಾನ ಹಾಕ್ಸಿದೀನಿ ನಾನು. ಬಾಯ್ ಬಾಯ್ ಬಾಯ್. ಏಯ್ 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 ಬಾಯ್ ಗಾಯ್ಸ್.
ಅಲ್ಲಿ ನೋಡಿ ಬೇಡವಾ?
ಏಯ್ ಪಿಂಕಿ ಬುಲಿ.
ಚಿಟ್ಟ ಒಂದು ನಿಮಿಷ. ಬನ್ನಿ, ಅಲ್ಲಿ ಏನು ಮಾಡಿದೆ ಅಂತ ಹೇಳು.
ಬಾಯಿ ತಿನ್ಸೆ. ಅಲ್ಲ, ನಾನು ತಿನ್ನಿಸ್ತೀನಿ.
ಪರ್ಚುದ್ಲಾ? ಏಯ್ ಪಿಂಕಿ
ಯಾಕೆ ಬರ್ಸಿದ್ಲ?
ಬೇಡ,
ನಾನು ಮಾಡ್ತೀನಿ ಬಾರೋ.
ಬರ್ಪ ಒಳಗಡೆ ಇಲ್ಲ, ನಡಿ ಪಕ್ಕಡೆ.
ಪಿಂಕಿ ಬುಲಿ ವ್ಲಾಗಿಗೆ
ಇದನ್ನು ಒಂದು ಪಕ್ಕ ಸೇರಿಸಿ ಕೂರಿಸ್ಬಿಡು ಮಗ. ಇದ್ದ
ಹುಡ್ಗ ಆಗಿದ್ರೆ ಕೂರಿಸ್ತಿದ್ದೆ, ಹುಡ್ಗಿ ಅಡ್ಡಡ್ಡನೇ ಇಡು, ಬೇಡ ಅಡ್ಡಡ್ಡನೇ ವಿಡಿಯೋ.
ಹುಡುಗಿನೇ ಕೂರ್ಸು.
ನಾಲ್ಕು ರೌಂಡ್ ಹೊಡ್ಸಿದೀನಿ ಈಗ.
ಈ ಕಡೆ ಬರ್ತೀಯ ನೋಡು,
ನಿಂಗೆ ಎಲ್ಲಿ ಬೇಕು ನೋಡು, ಹಂಗೆ ಬರ್ತೀನಿ.
ಏನಂತ?
ನಿಂಗೆ ಹೆಂಗ್ ಬೇಕು ನೋಡು, ಹಂಗೆ ಬಂದು ಕುತ್ಕೊಂತೀನಿ.
ವಾಟರ್ ಬಾಟ್ಲ್ ಕೇಳ್ತೀನಿ ಪಾಪ.
ರೀ ಆ ವಾಟರ್ ಬಾಟಲ್ ಎತ್ತಿದ್ರಿ. ಅಮ್ಮ ಇವಳು ಏನು ಇಲ್ಲ ಇಲ್ಲ
ಹ್ಮ್.
ಅವಳು ಹಂಗೆ ಬಿಡು.
ಪಿಂಕಿ ಬರ್ರಿ.
ಎಕ್ಸೈಟ್ ಆಗಿದೆ ಮಗು, ಏನೋ ಮಾಡ್ತವಳಲ್ಲ.
ಅಲ್ಲಿ ನೋಡಿ ಹೆಂಗ್ ಬುಕ್ ನೋಡ್ತದ ಅದು. ಅಲ್ಲಿ ಅಲ್ಲಿ ಕರುಳ ಗೆಳತಿಯಾದರು ಇವಳು ನನ್ನ ತಾಯಿಯೋ.
ಕಾಣ್ಲಿಲ್ಲ. ಅಯ್ಯಪ್ಪ, ಅಲ್ಲಿ ನೋಡು, ಕಾಣ್ಲಿಲ್ಲ, ಆ ಕಡೆ ಹೋಗ್ತಾವಳೆ ನೋಡಕ್ಕೆ.
ಆಯ್ತು.
ಪಿಂಕಿ.
ಪಿಂಕಿ ಹೊಡಿತೀನಿ. ಚಿರು ಈ ಸಲ ಅದೇನು ಬೇಡ, ನಂಗೆ ಕಸ್ಟಮೈಸ್ ಮಾಡಿಸ್ಬೇಡ ಅನ್ನೋದು ಹಂಗೆ ಆಗೋಯ್ತು.
ಚಪ್ಪಾಳೆ ಹೊಡಿಯ ಗುಡಿಯಾ?
ಮತ್ತೆ ಹೊಸ ತರಿಸ್ತೆ ಅಮ್ಮ ರಾಖಿನ ಶಿವಮೊಗ್ಗ ಶಿವಮೊಗ್ಗದಿಂದ.
ಇಲ್ಲ ಅನ್ಸುತ್ತಲ್ಲೇ ಹಾಕು.
ಟೈಟ್ ಐತೇನೋ?
ಈ ಕಡೆ ನೋಡಂಗೆ ಕಳ್ಳ ನೋಡ್ದಂಗೆ ಮಾಡ್ತಾರೆ.
ಏ ಪಿಂಕಿ, ಬಟ್ಟೆ ಬಿಡೇಲೆ.
ಪಿಂಕಿ ಪುಲ್ಲಿ ಅರ್ಧ ಮಾಡ್ಯಾರೆ.
ಇದು ಇತ್ವಲ್ಲ ಅಲ್ಲಮ್ಮ,
ಇರಲಿಲ್ಲ ಈ ಥರ, ಬೇರೆ ಥರ.
ಕುಂಕುಮ ಸೈಡ್ಗೆ ಇಟ್ಟವಳೆ.
ಕೈ ತೊಳ್ದು
ಒಂಥರ
ತಡಿಯೋ, ಆರತಿ ಮಾಡ್ತೀನಿ ಚಿರು.
ಅಪ್ಪ ಒಂಥರ.
ಏ ಸ್ವೀಟ್ ಬಾಕ್ಸ್ ಇಟ್ಕೊ.
ತಗೋ.
ಆರತಿ ಎತ್ತಿರೆ ಕಣ್ಮಂಜಂಗೆ. ಏಯ್ ಚಿರ, ಅವಳನ್ ನೋಡು.
ಮಾತಾಡೋಣ ಪೂಜೆ ಮಾಡ.
ಅಮ್ಮ ಸೀರಿಯಸ್ ಆಗಿ ಮಾಡೆ.
ತಗೊಂಡೆ ಇಲ್ಲಿ.
ಆಶೀರ್ವಾದ ತಗೊಳ್ಳೋದು.
ಸೀರಿಯಸ್,
ಅವನು ಫುಲ್ ಸೀರಿಯಸ್ ಆಗಿ ಕೂತಾನೆ.
ನಾನು ಸೀರಿಯಸ್ ಆಗಿದ್ದೀನಿ.
ಓಕೆ,
ಖಾಲಿ ಬಿಡು. Thank you. ಇಟ್ಕೊಳ್ಳೆ.
ಔಷಧಗಳು ಹಾಕ್ತೇನೆ.
ಹ್ಞೂ ಹಾಕ್ತೀನಿ, ಖಾಲಿ ಬೀಳ್ತಾನೆ ಚಿರು.
wait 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 wait,
pant ಮೇಲ್ಗೆ ಇಟ್ಕೊ. ಒಳ್ಳೇದಾಗ್ಲಿ. ಹ್ಞೂ
ತುಂಬ ಒಳ್ಳೆಯದಾಗಲಿ.
ಅಮ್ಮ ಒಂದು ಅರ್ಧ.
ಮಾತಾಡ್ಬೇಡ ನನ್ನ ತಮ್ಮನ ಬಗ್ಗೆ ಹಂಗೆಲ್ಲ.
ನೀವು ಈ ಕಡೆ ಬರ್ರಿ.
ಮುದ್ಕೊಟ್ಬಿಡು ಚಿರು ಅಪ್ಪಂಗೊಂದು.
ಬೇಡ ಬೇಡಪ್ಪ.
ಅಮ್ಮ.
ನನಗಷ್ಟೇ ಇದು ಡೀಲ್ ಮಾಡ್ಬಿಟ್ರಿ ಅಮ್ಮ ಅಂತ ಅಂತಿದ್ದಾಳೆ ನೋಡಿ.
ಆ್ಯಂಡ್ ಇದು ಇಂಡಿಪೆಂಡೆನ್ಸ್ ಡೇದು ಗುಡಿಯಾಗೆ ಒನಕೆ ಓಬವ್ವನ ಕಾಸ್ಟ್ಯೂಮ್ನ ಹಾಕ್ತಾಯಿದ್ವಿ.
ಅಮ್ಮ ನೋಡೆ.
ನಾವು ಮನೇಲೇ ಎಲ್ಲ ರೆಡಿ ಮಾಡ್ಕೊಂಡ್ವಿ.
ಬೀರೂರಿಗೆ ಹೋಗ್ತಿದೀವಿ ನಾವಿವಾಗ.
ಸ್ಯಾರಿ, ಕಾಟನ್ ಸ್ಯಾರಿ ಎಲ್ಲ ಇತ್ತಲ್ಲ, ಸೊ ಅದನ್ನೇ ವೇರ್ ಮಾಡೋಣ, ಒನಕೆ ಓಬವ್ವಂಗೆ ತುಂಬ ಸೂಟ್ ಆಗತ್ತೆ ಅದು ಸ್ಯಾರಿ ಅಂದ್ಬಿಟ್ಟು.
ಮೋಕ್ಷಿ, ಬೀರೂರಿಗೆ ಕರ್ಕೊಂಡು ಹೋಗ್ತೀವಿ.
ಸೊ ಅದಕ್ಕೋಸ್ಕರನೇ ನಾವು ಮನೇಲೇ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡ್ವಿ. ಒನಕೆಗೂ ಅಷ್ಟೇ ಪೈಪ್ ಇತ್ತು, ಪೈಪ್ನ ಪೈಪಿಗೆ ಬ್ಲ್ಯಾಕ್ ಟೇಪ್ನ ಚೆನ್ನಾಗಿ ಸುತ್ತಿ ಅದು ಲಾಸ್ಟ್ ಎಡ್ಜಲ್ಲಿ ಫಾಯಿಲ್ ಫೆ ಫಾಯಿಲ್ ಪೇಪರ್ ಇಟ್ಬಿಟ್ಟು ಆ್ಯಂಡ್ ವೈಟ್ ಪೇಂಟಲ್ಲಿ ಸ್ವಲ್ಪ ಡಿಸೈನ್ ಮಾಡಿದೆ ಅಷ್ಟೇ. ಅಷ್ಟು ಬಿಟ್ಟರೆ ಇನ್ನೇನು ಮಾಡಿಲ್ಲ. ಸಿಂಪಲಾಗಿ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ಲು.
ಮೋಕ್ಷಿ, ಒಳಗಡೆ ಬಂದು ಸರ್ ಪೇಷಂಟ್ ಸುಮ್ಮನಿರಪ್ಪ, ನಮ್ದು ಕಾಮಿಡಿ ಯಾವ ಪೇಷಂಟ್ ಕಳಿಸ್ಬಾರಂತ ಅರ್ಧ ಗಂಟೆ ಕಳಿಸ್ಲೇ ಇಲ್ಲ.
ಮಕ್ಕಳೆಲ್ಲ ಕಳಿಸ್ದೆ ನಾನು, ಗಾನಗುಡಿಯನ್ನೆಲ್ಲ ಕಳಿಸ್ಬಿಟ್ಟು ಆಮೇಲೆ ಹಂಗೆ ನಾನು, ಅಮ್ಮ, ನನ್ನ ತಂಗಿ, ನಮ್ಮ ಆಂಟಿ, ನಮ್ಮ ತಂಗಿ ಮಗ ಎಲ್ಲರೂ ಕೂಡ ಸ್ಕೂಲಿಗೆ ಹೊರಟ್ವಿ. ಆ್ಯಂಡ್ ಅಲ್ಲಿ ನೋಡಿದ್ರಿ ಅಲ್ವಾ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಸ್ಕೂಲಲ್ಲಿ ಆ ಇಂಡಿಯಾ ಮ್ಯಾಪ್ನ ರಾಗಿ ಇದರಲ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿ ಯುನೀಕ್ ಆಗಿತ್ತು.
ಆ್ಯಂಡ್ ಝೀ ಕನ್ನಡದಲ್ಲಿ ಫೇಮಸ್ ಕಾಮಿಡಿ ಕಿಲಾಡಿಗಳಿಂದ ಗಜೇಂದ್ರ ಅವರು ಕೂಡ ಬಂದಿದ್ದರು ಸ್ಕೂಲಿಗೆ, ಗೆಸ್ಟಾಗಿ ಬಂದಿದ್ದರು. ನೋಡಿ, ನಾ ಅವ್ರ ಜೊತೇಲಿರೋಳೆ ನನ್ನ ಮಗಳು ಗುಡಿಯ. ಎಷ್ಟು ಕ್ಯೂಟ್ ಆ್ಯಂಡ್ ಕ್ಯೂಟಾಗಿ ಕಾಣಿಸ್ತಿದ್ಲು ಅಂದರೆ ತುಂಬ ಅಂದರೆ ತುಂಬ ಕ್ಯೂಟಾಗಿ ಕಾಣಿಸ್ತಾಯಿದ್ಲು. ಅವರು ಎಲ್ಲ ಕಾಸ್ಟ್ಯೂಮ್ಸ್ ಹಾಕಿರೋ ಬೇಬಿಗಳನ್ನ ನಿಲ್ಲಿಸ್ಬಿಟ್ಟು ಬೇರೆ ಚಿಲ್ಡ್ರನ್ಸಿಗೆ ಇವ್ರು ಯಾವ ಕಾಸ್ಟ್ಯೂಮ್ ಹಾಕಿದ್ದಾರೆ ಅಂತ ಕೇಳ್ತಾಯಿದ್ರು.
ಚಪ್ಪಾಳೆ ಆಯುಷ್ಮಾನಿಗೆ ದೂರಿಂದ ಕೇಳಿಸ್ಕೊಂಡು.
ನೋಡಿ, ಗುಡಿಯ ಒನಕೆ ಕೈಯಲ್ಲಿ ಇಟ್ಕೊಂಡಿದ್ದಾಳೆ. ಅವಳು ಎಷ್ಟು ಪರ್ಫೆಕ್ಟಾಗಿ ಏನಾದ್ರು ಕೈಯಲ್ಲಿ ಒಂದು ಇದು ಕೊಟ್ಟರೆ ಎಷ್ಟು ಚೆಂದ ಕ್ಯಾರಿ ಮಾಡ್ತಾಳೆ ಗೊತ್ತಾ? ನೀವು ಇದರಲ್ಲೇ ನೋಡ್ಬೋದು. ಒನಕೆನ ಈ ಥರನೇ ಇಟ್ಕೋಬೇಕು, ಈ ಥರನೇ ಮಾಡಬೇಕು ಕಂದ ಅಂದರೆ ಸೇಮ್ ಡಿಟ್ಟು ಅದೇ ಥರ ಕ್ಯಾರಿ ಮಾಡ್ತಾಳವಳು. ತುಂಬ ಅಂದರೆ ತುಂಬ ಹುಷಾರಾಗಿ ನೋಡ್ಕೊತಾಳೆ. ಆ್ಯಂಡ್ ಗಾನು ಬೇಬಿ ಡ್ಯಾನ್ಸಲ್ಲಿದ್ಲು. ಸೊ ಅವಳಿಗೆ ವೈಟ್ ಆ್ಯಂಡ್ ವೈಟ್ ಡ್ರೆಸ್ ಹೇಳಿದ್ರು, white T shirt, white pant and green colour veil ಹೇಳಿದ್ಲು. ಅವಳು ಕೂಡ ರೆಡಿಯಾಗಿ ಬಂದಿದ್ಲು.
ಬಂದಾನೋ ಬಂದ ಸವಾರ, ಯಾವ ಊರಿನ ಸರದಾರ, ಪಳಪಳನೆ ಹೊಳಿತಾವ ಚಂದ್ರ ತಾರ ಚುಕ್ಕಿ ಆಕಾಶ ಮಂಡಲದೊಳಗ ಮೂಡಿದೆ. ಲಾ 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 ಲಾ. ಮಾಡಿ ಎಲ್ರು ಮಾಡಿ. ಲಾ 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 ಲಾ. ಎರಡು ಕೈ ಬರುತ್ತೆ. ನಿದ್ದೆ ಮಾಡೋ ಕಂದ, ನಿದ್ದೆ ಮಾಡೋ ಕಂದ, ಕನಸು ಕಾಣೋ ಚಂದ.
ಕನಸು ಕಾಣೋ ಚಂದ.
ನಿದ್ದೆ ನಿದ್ದೆ ಮಾಡಿಸ್ಬೇಕು. ನಿದ್ದೆ ಮಾಡು, ಹೇಳ್ಸ್ಬಾರ್ದು. ನಿದ್ದೆ ಮಾಡಲ್ಲ ಅಂದ್ರೆ ಎದ್ದೇಳ್ತಲ್ಲ. ನಿದ್ದೆ ಮಾಡು ಕಂದ.
Brave queen fighting for freedom with courage and determination.
ಈ ವಾರ್ಡಲ್ಲ ಅನ್ಕೋತೀನಿ, ಏನು ಕಾಣಿಸ್ತಿಲ್ಲ.
Uh, August nineteen forty-seven. And Rani Chennamma, Onake Obavva, little, uh, little Doctor B R Ambedkar and little Subhash Chandra Bose are present here. Please put your hands together to cooperate them. The Netaji lovingly called Chacha Nehru and Chacha Nehru, Jawaharlal Nehru lovingly called Nehru, Chacha Nehru, and the Subhash Chandra Bose called Netaji, lovingly called Netaji. He said, you can get, I will give you freedom. And Bal Gangadhar Tilak, he also said, Swaraj is my Swaraj is my birthright and I shall have it. Rani Chennamma, Mahatma Gandhiji, under the leadership of Mahatma Gandhiji, got freedom, and Subhash Chandra Bose, he started I N A, Indian National Army. He, he, he dedicated his whole life to, towards the getting freedom.
hmm, ಚೆನ್ನಾಗ್ ಬಂತು.
Mahatma ಗಾಂಧೀಜಿಯವರ ನೇತೃತ್ವದಲ್ಲಿ ನಮ್ಮ ದೇಶಕ್ಕೆ ಸ್ವತಂತ್ರ ತಂದುಕೊಡಲು ಶ್ರಮಿಸ ಶ್ರಮಿಸಿದಂತಹ ಮಹನೀಯರೆಲ್ಲ ಈಗ ಒಂದೇ ವೇದಿಕೆಯಲ್ಲಿ ನಮ್ಮನ್ನೆಲ್ಲ ರಂಜಿಸುತ್ತಿದ್ದಾರೆ.
ಹಿಂಗೆ ಮಾಡ್ಬಿಡ್ಬೇಕಿತ್ತು ಅವ್ರು, ಅಲ್ಲಿಗೆ ಬಿಟ್ಟು.
ಸುಭಾಷ್ ಚಂದ್ರ ಬೋಸ್, ಜವಾಹರ್ಲಾಲ್ ನೆಹರು ಮತ್ತು ರಾಣಿ ಚೆನ್ನಮ್ಮ.
ಅಲ್ಲಿ ಎಲ್ಲ ಮಕ್ಳುಗಳು ಕೂಡ ತುಂಬ ಮುದ್ದಾಗಿ ರೆಡಿಯಾಗಿ ಬಂದಿದ್ರು. ಎಲ್ ಕೆ ಜಿ ಮಕ್ಳುಗಳು ಆ್ಯಂಡ್ ಪ್ರೀ ಕೆ ಜಿ ಮಕ್ಳುಗಳು ಎಲ್ಲ ಮಿಕ್ಸ್ ಆಗಿದ್ರು. ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು ಮಕ್ಕಳು.
ಮುಂದೆ ನೋಡ್ಕೊಂಡು ಹೋಗಿ ಬಿದ್ಗಿದ್ಯಾ ಈ ಅಂತೀರ. ಕುಡಿಯಾ ಕುಡಿಯಾ.
ಈ ವರ್ಷ ಹೊರಗೆ ಮಾಡಿದ್ದಾರೆ. ಎಲ್ಲ ವರ್ಷ ಕೂಡ ಆಡಿಟೋರಿಯಮಲ್ಲೇ ಮಾಡ್ತಾಯಿದ್ರು. ಈ ವರ್ಷ ದೊಡ್ಡ ಪರ್ಫಾರ್ಮೆನ್ಸ್ ಇತ್ತು. ಮೀನ್ಸ್ ತುಂಬ ಜನ ಮಕ್ಕಳದು ಪರ್ಫಾರ್ಮೆನ್ಸ್ ಇತ್ತು. ಆಡಿಟೋರಿಯಮಲ್ಲಿ ಎಲ್ಲ ಮಕ್ಕಳಿಗೂ ಡ್ಯಾನ್ಸ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅದಕ್ಕೋಸ್ಕರ ಹೊರ್ಗಡೆ ಇಟ್ಟಿರು. ಆ ಕಡೆ ಸೈಡ್ ಅರೇಂಜ್ ಮಾಡಿದ್ರಂತೆ, ಮಳೆ ಬಂತು ಅಂದ್ಬಿಟ್ಟು ಈ ಕಡೆ ಸೈಡಿಗೆ ಅರೇಂಜ್ ಮಾಡಿರು. It's okay, no problem, ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು. ಯಾವಾಗಲೂ ಚೆನ್ನಾಗಿ ಮಾಡ್ತಿದ್ರು. ಈ ಸಲನೂ ಚೆನ್ನಾಗಿತ್ತು, ಬಟ್ ಫೇಸಸ್ ನೀಟಾಗಿ ಕಾಣಿಸ್ತಿರ್ಲಿಲ್ಲ ಅಷ್ಟೇ, ಆಪೋಸಿಟ್ ಇರೋದ್ರಿಂದ. It's okay, ತುಂಬ ಚೆನ್ನಾಗಿ ಪ್ರೋಗ್ರಾಮ್ ಆಯಿತು.
ಏ ಫ್ಲಾಗು ಇದಾಗೋದು.
ಚೂರು
ಮತ್ತು ಗಜೇಂದ್ರ ಅವ್ರ ಜೊತೆ ಫೋಟೋಸು ವೀಡಿಯೋಸು ಎಲ್ಲ Capture ಮಾಡ್ಕೊಂಡ್ವಿ.
ಹಾ, thank you sir.
ಆ್ಯಂಡ್ ತುಂಬ ಅಂದರೆ ತುಂಬ ಪೇಷನ್ಸ್ ಆಗಿದ್ದರು. ಎಲ್ಲ ಎಷ್ಟು ಜನ ಬಂದರು ಫೋಟೋ ತೆಗೆಸ್ಕೊಳಕ್ಕೆ, ಅವರು ಎಲ್ರಿಗೂ ಫೋಟೋ ಕೊಟ್ಟರು, ಆಟೋಗ್ರಾಫ್ ಕೊಟ್ಟರು.
ಇಲ್ಲಿ ಇಲ್ಲಿ ತಗ್ಸೋಣ
ತುಂಬ ಅಂದರೆ ತುಂಬ ಸೊ ಸಿಂಪಲ್ ಆ್ಯಂಡ್ ಸೋಬರ್ ಆಗಿದ್ರು.
ತಡಿ, ಕೇಳೋಣ. ಇಲ್ಲಿ ತಗ್ಸೋಣ, ಕೇಳೋರಿಗೆ ತೆಗಿತಾರ, ಕೊಡ್ತಾರ.
ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಾವು ಕೂಡ ಅವ್ರ ಜೊತೆ ಪಿಕ್ಸ್ ಎಲ್ಲ ತೊಗೊಂಡಿದ್ವಿ.
ಕ್ಲಾಸಿಗೆ ಕೊಟ್ಟೋದ್ರೆ ಸಾಕು, ನಾವು ತಗೊಂತೀವಿ. ದುಡ್ಡು ಕೊಟ್ಬಿಟ್ಟೆ ತಗೊಂತೀವಿ.
ಮಕ್ಕಳಿಗೂ ಕೂಡ ಪಿಕ್ಸ್ನ ತೆಗ್ಸಿದ್ವಿ ನಾವು.
ಶು ಗಾಬ್ರಿ ಗಾಬ್ರಿಲಾಗೋಯ್ತು. ಹೆಂಗ್ ಎತ್ಕೊಂಡ್ಬಂದು ಗೊತ್ತಾ ಯಶು, ಅವಳಿಗೆ ಪ್ಯಾಂಟ್ ಮೇಲೆ ಬಿಚ್ಕೊಂತಿದೆ. ಕಣ್ ದೊಡ್ಡ ಬಿಡು. ಹ್ಮ್
ಹಿಂಗ್ ಇಟ್ಕೋಬೇಕು ಮೇಲೆ. ಆ ಹಂಗೆ ಹಂಗೆ, ವೆರಿ ಗುಡ್.
ಹಾ, ಗುಡ್ ಗರ್ಲ್.
ನಗಡು. ಏನ್ ಕ್ಯೂಟ್ ಆಗ ನೋಡಿ.
ನಗಾಡು ನೀಟಾಗಿ.
ಓಪನ್ ಮಾಡು. ಆ ಹಂಗೆ ನೀಟಾಗಿ ನಗಡು. Open open.
Flag aunty, flag ಕೊಡಂತ ಇವಳಿಗೆ. ಅವಳ್ದು ಯಾರೋ ಇಸ್ಕೊಂಡ್ಬಿಟ್ರಂತೆ. ಇದೇನಾ? ಮತ್ತೆ ಯಾರೋ ಇಸ್ಕೊಂಡ್ರು ನಂದು ಅಂತಿದ್ಲು. ಹ್ಞೂ, ಏನಾಗಲ್ಲ ಮಾಡು, ನಿಂತ್ಕೊ. ಇರ್ಲಿ ಬಿಡಿ, ಇರ್ಲಿ ಬಿಡಿ. ಈಗ ಉಯ್, ಈಗ ಆಟ ಆಡಂಗಿಲ್ಲ. ಇಲ್ವಾ, ಇಲ್ಲಿ ನಿಲ್ಸಿ ಯಶು, ಮುಂದೆ ಸ್ಲಿಪ್ಪರ್ ಬಿಟ್ಟು ಇಲ್ಲಿ ಮುಂದೆ ನಿಲ್ಸಿಲ್ಲಿ. ಹಾ, ಸಾಕು ಸಾಕು. ಹ್ಮ್ ಹೇಳ್ದೇನೆ ನಿಮ್ಮ ಅಪ್ಪಂಗೆ, ಸ್ಕೂಲಿಗೆ ಬಂದ್ಬಿಟ್ಟು ಪ್ರೋಗ್ರಾಮ್ ಮುಗಿಸ್ಕೊಂಡು ಹೋಗ್ತಿಲ್ಲ, ಎಲ್ಲ ಬಲೂನ್ ಬಿಸ್ಕೊಂಡು ಹೋಗ್ತಾ ಇದ್ದಾರೆ ನೋಡಿ ಇಲ್ಲಿ. ಮಾಡಿದ್ಯಾರೋ ಹೇಳ್ತಿರೋದು ಯಾರಿಗೂ. ನೋಡ್ರಿ ಇಲ್ಲಿ, ನೋಡ್ರಿ ಕಳ್ರು, ನೋಡ್ರಿ ಅಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಕಳ್ರು. ಆಕ್ಚುಲಿ ನಾನೇ ಬಿಚ್ಕೊಟ್ಟೆ ಫಸ್ಟು, ಮಕ್ಳಲ್ವಾ ಕೇಳ್ತಿದ್ವು ಅಂತ ಬಿಚ್ಕೊಟ್ಟೆ. ಎಲ್ಲ ಖಾಲಿ ಮಾಡ್ಕೊಂಡು ಹೋದ್ವಿ, ಗೇಟಿ ಗೀಟಿ ಕಟ್ಟಿ ಇದನ್ನೆಲ್ಲ ಖಾಲಿ ಮಾಡ್ಬಿಟ್ಟು ತಗೊಂಡ್ ಹೋಗ್ತಾ ಇದೀವಿ.
ಅಲ್ಲೊಬ್ರು ಮುಸ್ತಫಾ ಹೋಗ್ತಿದಾರೆ ನೋಡ್ರಿ.
ಅಮ್ಮ
ಇಂಡಿಪೆಂಡೆನ್ಸ್ ಡೇನಾ? ಕಾರ್ ತುಂಬಾ ಕದ್ದಿರೋ ಬಲೂನ್ಗಳೇ.
ಸುಮ್ನೆ ಅದು ಅಲ್ಲೇ ಇದ್ರೆ ಸುಮ್ನೆ ಒಡ್ದಿ ಹಾಳಾಗತ್ತೆ. ಸೊ ನಾವು ಮಕ್ಳಿಗೆ ಆಟ ಆಡಕ್ಕಾರು ತಕ್ಕೊಟ್ಟಿದೀವಿ, ಯೂಸ್ ಇದೆ. ಅದು ಅಲ್ಲೇ ಸುಮ್ನೆ ಇದ್ರೆ ಒಡ್ದಾಕ್ತಾರೆ.
ಎತ್ಕೊ ಬಂದಿರೋದನ್ನ ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ಕೊಳ್ತಿದ್ದಾಳೆ.
ಕದ್ದಿರೋದಲ್ಲ, ಅಲ್ಲಿ ವಾಚ್ಮ್ಯಾನ್ ಅಂಕಲ್ ನೋಡಿದ್ರು, ನೋಡ್ಕೊಂಡೆ ನೋಡಿದ್ಮೇಲೆ ಇಲ್ಲ, ವಾಚ್ಮ್ಯಾನ್ ಅಂಕಲ್ ನೋಡಿದ್ರು ಅಲ್ಲೇನೆ ಯಶು.
ಕದ್ದಿದ್ದಲ್ಲ, ಎತ್ಕೊ ಬಂದಿದ್ದು.
ಮೊದಲನೇ ಬಿಚ್ಚಾಗ ನೋಡಿಲ್ಲ, ಆಮೇಲೆ ನೋಡಿದ್ರು, ಎಲ್ಲ ಬಿಚ್ಕೊಂಡ್ ಬಂದ್ವಿ. ಆ
ವಾಚ್ಮ್ಯಾನ್ ಅಂಕಲ್ ಸೈಡ್ ಲುಕ್ ನಗಾಡಿದ್ರಲ್ಲ.
ಹಿಂಗೆ ತೆಗೀರಿ ಮಾಮೂಲಿ. ಚಪ್ಪಲಿ ಬಿಡ್ರವ. ಏನೇ ಬರೀ ಮಲ್ಗದೈತಿ, ಎಲ್ಲಿಗೂ ಬರಬೇಡ ನೀನು. ಹಾ, ಅವ್ರಿಗೆ ಮಾತ್ರ ರಜಾಕ್ಸ್ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ತೀವೇನೋ.
ಅವಳು ಡೈಲಿ ಒಂಬತ್ತು ಗಂಟೆವರೆಗೂ ಮಲ್ಕಂತಾಳೆ.
ಅವು ಬೇಡ.
ನಾನು ಯಾವತ್ತಮ್ಮ ಒಂಬತ್ತು ಗಂಟೆ ಮಲ್ಕೊಂಡಿನಿ?
ನಾವು ಅಂಕಲಿಗೆ ದೃಷ್ಟಿ ತೆಗ್ಸಕ್ಕೆ ಅಂಕಲಿಗೆ ಫೋನ್ ಮಾಡಿದೆ. ಅಂಕಲ್ ಶಿವಮೊಗ್ಗ ಹೊರಟಿನಿ ಅಂತ, ಸಂಜೆ ತಗ್ಸಿದ್ರಾಯ್ತು ಅಂದ್ಬಿಟ್ಟು.
ಸಂಜೆ
ಚೂಮ್ ಅಂತಾರೆ, ಚೂಮ್ ಅಂತಾರೆ. ಜಿಂಗಲ್ ಅಕ್ಕ ಲಕ್ಕ ಲಕ್ಕ ಬರ್ರೋ ಬರ್ರೋ ಬರ್ರೋ. ಹಾಕಳ್ರಿ ಚಪ್ಪಲಿ ಓನ.
ನಾವು ಬೆಳಗ್ಗೆನೆ
ಇಲ್ಲಿ ಬಾ,
ಹೋಗತ್ರ. ಹೋಗಿ
ಹತ್ರ ಹೋಗು.
ಸುಡಲ್ಲ ಹೋಗು.
ಗುಂಡ ಚೂರು ಅಡಿಕೆ ಸೀಸನ್ ಕಮ್ಮಿ ಆಗಲಿ, ಆಮೇಲೆ ಕಳೆಯಂತೆ, ಮಳೆಗಾಲ ಬೇಡ ಅಂತ ಅಂತ
ಅಮ್ಮ ಈಗ ಹತ್ಕೊಂತು.
ಹ್ಮ್ ಜಾರುತ್ತೆ.
ಅದಕ್ಕೆ ಬೇಡ. ಮತ್ತೆ ನೀನು
ಪಟ್ ಪಟ್ ಅಂತಿಲ್ಲ ಗುಡಿ ಇವತ್ತು.
ಎಲ್ಲ ಹರಡ್ಕೊಂಡು ಗುಡಿಯಂಗೆ ರಾಧೆ ಮಾಡೋಕ್ಕೋಸ್ಕರ ರೆಡಿ ಮಾಡ್ತಾ ಇದ್ದೀವಿ. ಇಲ್ಲಿ ನೋಡಿ ಅವಳ್ದು ಉದ್ದ ಜಡೆ. ಗುಡಿಯ ಚೆನ್ನಾಯ್ತ? ಗುಡಿಯ ಚೆನ್ನಾಗಿತ್ತ? ಜಡೆ ಚೆನ್ನಾಯ್ತಾ?
ಸರಿ ಇದೆಯಾ?
ಅವಳಿಗೆ ಕಲರ್ ಡ್ರೆಸ್, ಇವತ್ತು ಜನ್ಮಾಷ್ಟಮಿ ಅಲ್ವಾ, ಸೊ ಅದಕ್ಕೆ ಇನ್ನೊಂದು ಚೂರು ಮೇಲಿಟ್ಕೊ. ಸೊ ಅದಕ್ಕೋಸ್ಕರ ಕಲರ್ ಡ್ರೆಸ್ ಹೇಳಿದ್ದಾರೆ. ಅಲ್ಲಿ ಇಸ್ಕಾನ್ ಟೆಂಪಲಿಗೆ ಕರ್ಕೊಂಡು ಹೋಗ್ತಾರೆ. ಕುಟಿಪಾಯ್ ನೋಡಿ ಅವಳ ಡ್ರೆಸ್ ಯಾವ ಥರ ಇದೆ. ಹಾಂ,
ಲಾಸ್ಟ್ ಟೈಮು ಗಾನುಗೆ ಗುಡಿಯಾಗೆ ಇಬ್ಬರಿಗೂ ಕೂಡ ರಾಧಾಕೃಷ್ಣ ಥರ ಮೇಕಪ್ ಮಾಡಿದ್ದೆ. ಈ ಈ ಸಲ ನಾವು ಶ್ರಾವಣ ಶನಿವಾರ ಇರೋದ್ರಿಂದ ನಾವು ಪೂಜೆ ಮಾಡಬೇಕಿತ್ತು. ಸೊ ಅದೇ ಅರೆ ಬರೇಲಿ ಗಾನು ಬೇಬಿಗೆ ಬೇಡ ಈ ವರ್ಷ ಅಂದ್ಬಿಟ್ಟು ಗುಡಿಯಾಗೆ ರಾಧೆ ರಾಧೆ ಥರ ರೆಡಿ ಮಾಡಿ ಕಳಿಸ್ದೆ.
ಏ ಬಾಟ್ಲು ತತ್ತೋ.
ಲಾಸ್ಟ್ ಟೈಮು ಕೃಷ್ಣ ಮಾಡಿದ್ದೆ.
ಏ ಕಣ್ಣು ಮುಚ್ಚಿಬಿಡು, ಕಣ್ಬಿಡು.
ಗಾನು ಬೇಬಿಗೆ ಟೂ ಇಯರ್ಸ್ ಕೂಡ ರಾಧೆನೇ ಮಾಡಿದ್ದೆ ನಾನು. ಈ ಇಯರ್ ಆಗಲ್ಲ ಅಂದ್ಬಿಟ್ಟು ಬೇಡ ಅಂತ ಬಿಟ್ಟೆ.
ಕೋಲ್ ಕೊಡು.
ನಾನು ಯಾವತ್ತೂ ಯಾವುದೇ ಕಾಸ್ಟ್ಯೂಮ್ ಹಾಕಿದಾಗಲೂ ಬಾಡಿಗೆ ಡ್ರೆಸ್ನ ತರಿಸಿಲ್ಲ.
ತಡಿ ತಡಿ,
ಮನೇಲಿರೋದ್ರಲ್ಲೇ ಅಡ್ಜಸ್ಟ್ ಮಾಡಿ ಮನೇಲೇ ಇರೋ ಐಟಮಲ್ಲಿ ಮೇಕಪ್ ಮಾಡಿ ಕಳಿಸ್ತೀನಿ ನಾನು.
ನನ್ನ ನೋಡು ಇಲ್ಲಿ ಕ್ಯಾಮ್ರಾ.
ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದ್ದಾಳೆ ನನ್ನ ಮಗಳು.
ಹೇ ಈ ಕೈ ಎತ್ತು.
ಈ ಥರ ರೆಡಿ ಆದಾಗ ಫೋಟೋಸ್ ಕಂಪಲ್ಸರಿ ಇರಲೇಬೇಕಲ್ವ, ಯಾವಾಗಲೂ ಕೂಡ ಇದೇ ಥರ ರೆಡಿ ಆಗಲ್ಲ.
ತಡಿ ತಡಿ ಗಾನು.
ಸೊ ಹಾಗೆ ನಾನು ಎಲ್ಲ ಫೋಸ್ ಕೊಡಿಸಿ ಫೋಟೋಸ್ನು ಕೂಡ ಕ್ಲಿಕ್ ಮಾಡ್ತಿದ್ದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು.
ಹಂಗೆ.
Thanks for watching. Lots of love. Bye bye. Subscribe to Amruthagowda vlogs in Kannada. Bye bye.